ಈ ದಿನ ಒಂದು ಭಾವಗೀತೆ, ಅದು ಸಂಜೆ ಬಗ್ಗೆ ಬರೆದಿರುವಂಥದ್ದು. ಹೇಗೆ ಸಂಜೆ ಅದು ಕಳೀತಾ ಕಳೀತಾ ಅದು ಎಷ್ಟು ಆಪ್ಯಾಯಮಾನವಾಗುತ್ತೆ ಕೆಲವರಿಗೆ ಅಂದರೆ, ಹಗಲೆಲ್ಲ ದುಡ್ದಿರ್ತಾರೆ, ವಿಶ್ರಾಂತಿ ಬಯಸ್ತಾ ಇರ್ತಾರೆ. ಅಂತಹ ಸಂದರ್ಭದ ಒಂದು ಕವನ ಅದು. ಕತ್ತಲೆಂಬ ಮಾಯೆ ಅಂತ ಶೀರ್ಷಿಕೆ. ಅದನ್ನು ಹಾಡಲು ಪ್ರಯತ್ನಿಸ್ತೇನೆ. ಸಂಜೆ ಏಕೆ ಜಾರುತ್ತಿರುವೆ ಹೀಗೆ, ಸಂಜೆ ಏಕೆ ಜಾರುತ್ತಿರುವೆ ಹೀಗೆ, ಸ್ವಲ್ಪ ಹೊತ್ತು ಇದ್ದು ಹಾಗೆ, ಸ್ವಲ್ಪ ಹೊತ್ತು ಇದ್ದು ಹಾಗೆ ಹೋಗಬಾರದೆ, ಸಂಜೆ ಏಕೆ ಜಾರುತ್ತಿರುವೆ ಹೀಗೆ. ಮೌನದ ಗಳಿಗೆ ನೀರವತೆಯಲಿ, ಮೌನದ ಗಳಿಗೆ ನೀರವತೆಯಲಿ ಕಚಗುಳಿ ಇಟ್ಟಂತಾಗಿದೆ. ಮೌನಕ್ಕೆ ಮಾತು ಬೆರೆಸಲು ಬೇಡ, ಮೌನಕ್ಕೆ ಮಾತು ಬೆರೆಸಲು ಬೇಡ, ನಿಶ್ಶಬ್ದದ ನಾಲ್ಕು ಗೋಡೆಯ ಒಳಗೆ ಸಂಜೆ ಏಕೆ ಜಾರುತ್ತಿರುವೆ ಹೀಗೆ. ತಂಪಾದ ಗಾಳಿಗೆ ರೆಕ್ಕೆಯು ಮೂಡಿ ಹರ್ಷ ಉಕ್ಕಂತಾಗಿದೆ. ತಂಪಾದ ಗಾಳಿಗೆ ರೆಕ್ಕೆಯು ಮೂಡಿ ಹರ್ಷ ಉಕ್ಕಂತಾಗಿದೆ. ತಂಪಿನ ನಡುವೆ ಬಿಸಿಗಾಳಿಯು ಬೇಡ, ತಂಪಿನ ನಡುವೆ ಬಿಸಿಗಾಳಿಯು ಬೇಡ, ಮಾರುತದ ಭದ್ರಗೋಡೆಯ ಒಳಗೆ ಸಂಜೆ ಏಕೆ ಜಾರುತ್ತಿರುವೆ ಹೀಗೆ. ಕತ್ತಲ ಸೆರಗು ಹಾಸಲು ಎಲ್ಲೆಡೆ ವಿಶ್ರಾಂತಿ ತಂದಂತಾಗಿದೆ. ಕತ್ತಲ ಸೆರಗು ಹಾಸಲು ಎಲ್ಲೆಡೆ ವಿಶ್ರಾಂತಿ ತಂದಂತಾಗಿದೆ. ಕತ್ತಲ ಬಳಿಯೇ ಬೆಳಕಚ್ಚಲು ಬೇಡ, ಕತ್ತಲ ಬಳಿಯೇ ಬೆಳಕಚ್ಚಲು ಬೇಡ, ಶಯನದ ಸಮಾಧಿ ಸ್ಥಿತಿಯೊಳಗೆ ಸಂಜೆ ಏಕೆ ಜಾರುತ್ತಿರುವೆ ಹೀಗೆ.
ಮೇಲೊಂದು ಪರದೆ ಚುಕ್ಕಿ ಲೆಕ್ಕದಲ್ಲಿ ರಂಗೋಲಿ ಇಟ್ಟಂತಾಗಿದೆ. ಮೇಲೊಂದು ಪರದೆ ಚುಕ್ಕಿ ಲೆಕ್ಕದಲ್ಲಿ ರಂಗೋಲಿ ಇಟ್ಟಂತಾಗಿದೆ. ತಾರೆಯ ಸೇರಿಸಿ ತಾರಾಗಣ ನೋಡ, ತಾರೆಯ ಸೇರಿಸಿ ತಾರಾಗಣ ನೋಡ, ನಕ್ಷತ್ರ ಪುಂಜಗಳ ಒಳಗೆ ಸಂಜೆ ಏಕೆ ಜಾರುತ್ತಿರುವೆ ಹೀಗೆ? ಸ್ವಲ್ಪ ಹೊತ್ತು ಇದ್ದು ಹಾಗೆ, ಸ್ವಲ್ಪ ಹೊತ್ತು ಇದ್ದು ಹಾಗೆ ಹೋಗಬಾರದೆ. ಸಂಜೆ ಏಕೆ ಜಾರುತ್ತಿರುವೆ ಹೀಗೆ? ಸಂಜೆ ಏಕೆ ಜಾರುತ್ತಿರುವೆ ಹೀಗೆ? ಸಂಜೆ ಏಕೆ ಜಾರುತ್ತಿರುವೆ ಹೀಗೆ? ಕೇಳಿದ್ರಲ್ಲ, ಹೇಗನ್ನಿಸ್ತು ನಿಮಗೆ? ಧನ್ಯವಾದಗಳು.